ಹಲೋ, ನಮಸ್ಕಾರ ಎಲ್ರಿಗೂ, welcome back ನನ್ನ ಮತ್ತೊಂದು ವಿಡಿಯೋಗೆ. ಇವತ್ತು ಕೂಡ ಟ್ರಾವೆಲ್ ವ್ಲಾಗ್ ಆಗಿರುತ್ತೆ. ಹೋದ ವಿಡಿಯೋಯಿಂದನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮೊನ್ನೆ ಬುಧವಾರ ದೇವಸ್ಥಾನ ಹಾಕಿದ ವಿಡಿಯೋನಲ್ಲಿ ನಾವು ಯಲ್ಲಾಪುರದಲ್ಲಿದ್ವಿ, ಸಾತೋಡಿ ಫಾಲ್ಸು ಅದೆಲ್ಲ ಹೋಗಿ ಬಂದ್ವಿ. ಸೊ ಬೆಳಗ್ಗೆ ಎದ್ದು ಸಿರ್ಸಿ ಕಡೆ ಹೊರಡೋಣ ಅಂತ ಹೊರಟಿದ್ವಿ. ಅದಕ್ಕೆ ಮುಂಚೆ ಯಲ್ಲಾಪುರದ ಗ್ರಾಮದೇವಿ ದೇವಸ್ಥಾನ ತುಂಬಾ ಚೆನ್ನಾಗಿದೆ, ಒಂದ್ಸಲಿ ನೋಡಿ ಅಂತ ಹೇಳಿದರು. ಸರಿ, ಅಲ್ಲೂ ಹೋಗಿ ನಮಸ್ಕಾರ ಮಾಡಿಕೊಂಡು ಅದಾದಮೇಲೆ ಸಿರ್ಸಿ ಕಡೆ ಹೊರಟಿದ್ದೀವಿ. ಇವಾಗ ಮಾರಿಕಾಂಬೆ ದೇವಸ್ಥಾನ ನೋಡ್ಕೊಂಡು ಹೋಗೋದಕ್ಕೆ. ಸಿರ್ಸಿ ಮಾರಿಕಾಂಬೆ ದೇವಸ್ಥಾನ ತುಂಬಾ ಫೇಮಸ್, ಯಾರು ಕೇಳಿರಲ್ಲ ಅಲ್ಲ ಅದನ್ನು. ಸೊ ನಾವು ಮುಂಚೆ ಒಂದ್ಸಲಿ ತುಂಬ ದಿವ್ಸಕ್ಕೆ ಮುಂಚೆ ನೋಡಿದೆ, ಮದುವೆ ಆದಮೇಲೆ ಯಾವತ್ತೂ ಹೋಗಿ ನೋಡಿರಲಿಲ್ಲ. ಸರಿ ಹೋಗಿ ನೋಡೋಣ, ಇಷ್ಟು ಹತ್ರ ಬಂದಿದ್ದೀವಿ, ನೋಡ್ದಿರಾ ಹೋಗೋದು ಸರಿ ಇರಲ್ಲ ಅಂತ ಹೇಳಿ ಈಗ ಸಿರ್ಸಿ ಮಾರಿಕಾಂಬೆ ದರ್ಶನಕ್ಕೆ ಹೊರಟಿದ್ದೀವಿ. ಇವತ್ತಿನ ವಿಡಿಯೋ ಸ್ವಲ್ಪ ಲಾಂಗ್ ವಿಡಿಯೋ ಆಗಿರುತ್ತೆ. ನನ್ನ ಎಂಟೈರ್ ಟ್ರಿಪ್ ಏನಿತ್ತು ಅದೆಲ್ಲನೂ ಒಂದು ವಿಡಿಯೋನಲ್ಲಿ ಕಂಪ್ರೆಸ್ ಮಾಡಿ ಹಾಕಿದ್ದೀನಿ. ಸೊ ನೀವೆಲ್ಲ ಯಾವಾಗ ಫ್ರೀ ಇರ್ತೀರೋ ಆರಾಮಾಗಿ ಕೆಲಸ ಎಲ್ಲ ಮುಗಿಸಿ ಕುತ್ಕೊಂಡು ವಿಡಿಯೋ ನೋಡಿ ಆಯಿತಾ. ಸಿರ್ಸಿಗೂ ಹೋಗೋಕೆ ಅಂದರೆ ದೇವಸ್ಥಾನಕ್ಕೂ ಹೋಗೋಕೆ ಮುಂಚೆ ಆನ್ the ವೇನಲ್ಲಿ ಸಹಸ್ರಲಿಂಗ, ಅದಾದಮೇಲೆ ಒಂದು ತೂಗು ಸೇತುವೆ ಇದೆ ಅಂತ ಹೇಳಿದರು. ಸರಿ, ಇಷ್ಟು ದೂರ ಬಂದಿದ್ದೀವಿ, ನೋಡ್ಕೊಂಡೇ ಹೋಗೋಣ ಅಂತ ಹೇಳಿ ಇಲ್ಲೂ ಬಂದಿದ್ವಿ. ಸಿಕ್ಕಾಪಟ್ಟೆ ರಶ್ ಇತ್ತು. ಕಾಲೇಜ್ ಟ್ರಿಪ್ಪಿಂದ ಎರಡು ಮೂರು ಬಸ್ ಜನ ಬಂದ್ಬಿಟ್ಟಿದ್ರು. ಸಹಸ್ರಲಿಂಗ ಆ್ಯಕ್ಚುಲಿ ಖಾಲಿ ಇದ್ದಾಗ ಹೋಗಿ ನೋಡಿದ್ರೆ ಆ ನದಿನಲ್ಲಿ ತುಂಬ ಲಿಂಗಗಳಿದೆ, ಅದಕ್ಕೆ ಆ ಜಾಗಕ್ಕೆ ಸಹಸ್ರಲಿಂಗ ಅಂತ ಕರೀತಾರೆ. ಸೊ ನೋಡೋಣ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ ಹೋದ್ವಿ. ಬಟ್ ಅಲ್ಲಿ ಲಿಂಗಗಳಿಗಿಂತ ಜನಗಳು, ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ತುಂಬ ಜನ ಬಂದ್ಬಿಟ್ಟಿದ್ರು. ಸೊ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು, ಅಷ್ಟು ಕ್ಲೀನಾಗಿ ಅಲ್ಲಿ ನೋಡೋಕ್ಕಾಗಲಿಲ್ಲ. ಬಟ್ ತೂಗು ಸೇತುವೆ ನೋಡಿದ್ವಿ, ಚೆನ್ನಾಗಿತ್ತು. ಫುಲ್ ನೀರು ತುಂಬಿದಾಗ ಈ ತೂಗು ಸೇತುವೆ ಮೇಲೆ ನಡ್ಕೊಂಡು ಹೋಗೋದು ನೋಡೋದಕ್ಕೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಆದರೆ ಈಗ ನೀರು ಸ್ವಲ್ಪ ಕಮ್ಮಿ ಆಗಿರೋದ್ರಿಂದ ಆ ಥರ ಇದೆ. ಮುಂಗಾರು ಬಂದು ಹೋದ್ಮೇಲೆ ನೀರು ತುಂಬಿರುತ್ತಲ್ಲ, ಆಗ ಅಲ್ಲಿ ನಿಂತ್ಕೊಂಡು ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಇದೇ ಸಹಸ್ರಲಿಂಗ ಇರೋ ಜಾಗ, ನದಿ ಅದು. ನದಿಯಲ್ಲಿ ಸುಮಾರಷ್ಟು ಲಿಂಗಗಳಿದೆಯಂತೆ. ಹತ್ತಿರ ಹೋಗಿ ನೋಡಿದರೆ ಗೊತ್ತಾಗಿರೋದು. ಆದರೆ ತುಂಬಾ ಜನ ಇದ್ದರು, ಹತ್ತಿರ ಹೋಗಿ ನೋಡೋ ಅಷ್ಟೆಲ್ಲ ಆಗ್ತಾ ಇರಲಿಲ್ಲ. ಸರಿ, ನಾವು ದೂರದಲ್ಲಿ ಹೋಗಿ ನೋಡಿದ್ದೀವಿ ಮಾಡಿದ್ದೀವಿ ಅನ್ನೋ ಥರ ಆಗೋಯ್ತು. ಸರಿ, ಇನ್ನೊಂದ್ಸಲಿ ಯಾವಾಗಲಾದರೂ ಈ ಕಡೆ ಬಂದಾಗ ಫ್ರೀ ಆಗಿದ್ದಾಗ ಹೋಗಿ ನೋಡೋಣ ಅಂತ ಹೇಳಿ ಬಂದ್ಬಿಟ್ವಿ. ಅದರ್ವೈಸ್ ಈ ಪ್ಲೇಸ್ ತುಂಬಾ ಚೆನ್ನಾಗಿದೆ. ನದಿ ಅಲ್ವಾ, ಕುತ್ಕೊಂಡು ಒಂದು ಎರಡು ನಿಮಿಷ ಹಾಯ್ ಅನಿಸ್ತಾ ಇತ್ತು. ನೀರು ತುಂಬಾ ತಣ್ಣಗಿತ್ತು, ಬಿಸಿಲು ಬೇರೆ ಇತ್ತು ನಾವು ಹೋಗಿದ್ದಾಗ. ಸರಿ ಒಂದು ಎರಡು ನಿಮಿಷ ಬಂದಿದ್ದೀವಿ, ಕಾಲು ನಿನ್ಸ್ಕೊಂಡು ಹೋಗೋಣ ಅಂತ ಹೇಳಿ ಕೂತಿದ್ವಿ. ಸಮನ್ವಿ ಅಂತೂ ಕೇಳೋದೇ ಬೇಡ, ನೀರು ನೋಡಿದ್ರೆ ನಾನು ನೀರಲ್ಲಿ ಇಳಿಲೇಬೇಕು ಅಂತ ಹಠ ಮಾಡ್ತಾಳೆ. ಸರಿ ಅವಳಿಗೋಸ್ಕರ ಎರಡು ನಿಮಿಷ ಕೂತ್ಕೊಂಡು ಅದಾದಮೇಲೆ ಮಾರಿಕಾಂಬ ದರ್ಶನಕ್ಕೆ ಹೋದ್ವಿ. ಮಾರಿಕಾಂಬೆಯ ದೇವಸ್ಥಾನದಲ್ಲಿ ಯಾವುದೇ ವಿಡಿಯೋ ಶೂಟ್ ಮಾಡಲಿಲ್ಲ, ಅಲ್ಲಿ ಬಿಡೋದು ಇಲ್ಲ, ಅದಕ್ಕೋಸ್ಕರ ಮಾಡ್ಕೊಳ್ಳಿಲ್ಲ. ಅದಾದಮೇಲೆ ನಾವು ಬನವಾಸಿ ಹೋಗಬೇಕಾಗಿತ್ತು. ತುಂಬಾ ಚೆನ್ನಾಗಿದೆ ಅಲ್ಲಿ ದೇವಸ್ಥಾನ, ನೋಡೋಣ ಅಂತ ಹೇಳಿ ಹೊರಟಿದ್ವಿ. ಬಟ್ ಮಧ್ಯಾಹ್ನ ಟೈಮ್ ಆಗಿರೋದ್ರಿಂದ ಮುಚ್ಚಿರತ್ತೆ ಅಂತ ಹೇಳಿದರು. ಸೊ ಅಲ್ಲಿನ ಸ್ಕಿಪ್ ಮಾಡಿ ಅಲ್ಲಿಂದ ನಾವು ಹೋಗಿದ್ದು Unchalli falls. ತುಂಬಾ ಒಂದು ದಟ್ಟವಾದ ಕಾಡುಗಳ ಮಧ್ಯೆ ಇರೋ ಫಾಲ್ಸ್ ಇದು, ತುಂಬಾ ಬ್ಯೂಟಿಫುಲ್ ಆಗಿದೆ. ತೋರಿಸ್ತೀನಿ ಮುಂದೆ ಹೇಗಿದೆ ಫಾಲ್ಸ್ ಅಂತ ಹೇಳಿ.
ಅಲ್ಲಿ ನೋಡಲ್ಲಿ ಯಾರು ಸರಿ ಅಂತ.
ಹೌದಾ, ಪರವಾಗಿಲ್ಲ, ಮುಂದೆ ನೋಡ್ಕೊಂಬ, ಗೊತ್ತಾಯ್ತಾ?
ನೀನು ನೋಡ್ಕೊಂಡು ನಡಿ.
ನಾನು ನೋಡ್ಕೊಂಡೆ ನಡೀತಾ ಇದ್ದೀನಿ. ನನ್ನ ಮಗು ಫಾಲ್ಸ್ ಫಾಲ್ಸ್ ಅಂತ ಹಂಗೆ ತುಬುಕಂತ ಆಚೆ ಮಾಡ್ಕೊಂಡ್ಬಿಡ್ತಲ್ಲ ಬಂಗಾರಿ ಪಾಪು. ಪಾತಾಳನೇ ಇಲ್ಲಿ ಇಲ್ಲಿ ಯಾರಾದ್ರೂ ನಮ್ಮ Unchalli ಫಾಲ್ಸಲ್ಲಿ ಸಿಕ್ಕಾಪಟ್ಟೆ ನಡಿಬೇಕು. ಫಸ್ಟ್ ಹೋಗ್ತಾ ಏನೋ ಇಳ್ಕೊಂಡು ಹೋಗ್ಬಿಡ್ತೀವಿ, ಬರ್ತಾ ಮಾತ್ರ ತುಂಬಾ ಕಷ್ಟ. ಇದು ಸಮನ್ವಿ ಕಾಲ್ಗೆ ಮಾರಿಕಾಂಬೆ ದೇವಸ್ಥಾನದ ಹತ್ರ ಈ ಥರ ಗೆಜ್ಜೆಗಳು ಮಾಡ್ತಾಯಿದ್ರು, ಪುಟ್ ಪುಟ್ಟದಾಗಿ ಅವಳು ಕಾಲ್ಗೆ ಹಾಕಿದೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಸರಿ ಒಂಚೂರು ಹಾಗೆ ವಿಡಿಯೋ ಮಾಡ್ಕೊಂಡ್ವಿ. ಹೋಗ್ತಾ ನೋಡಿ ಈ ಥರ ಇದೆ ದಾರಿ, ಸ್ವಲ್ಪ ದೂರ ಕಲ್ಮಣ್ಣು, ಮೆಟ್ಲುಗಳೇನೂ ಇಲ್ಲ. ಆಮೇಲೆ ಸ್ವಲ್ಪ ದೂರವರೆಗೂ ಪೂರ್ತಿ ಈ ಥರ ಮೆಟ್ಲುಗಳಿದೆ, ಇಳ್ಕೊಂಡು ಹೋಗಬೇಕು. ಇಳ್ಕೊಂಡು ಹೋಗೋದಂತೂ ಜೋಶಲ್ಲಿ ಫುಲ್ ಇಳ್ಕೊಂಡು ಹೋಗ್ಬಿಟ್ವಿ. ಫುಲ್ ಕೆಳಗ್ವರೆಗೂ ಹೋಗೋಣ, ಇನ್ನೂ ವ್ಯೂ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಪೂರ್ತಿ ಇಳ್ಕೊಂಡು ಹೋಗ್ಬಿಟ್ವಿ. ಅಲ್ಲಿ ಹೋಗಿ ನೋಡಿದ್ರೆ ಮಾತ್ರ ಫಾಲ್ಸ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಗೊತ್ತಾ. ನಾನು ಅದೇ ಅಂದ್ಕೊಳ್ತಿದ್ದೆ, ಈ ಸೀಸನಲ್ಲೇ ಇಷ್ಟು ಚೆನ್ನಾಗಿದೆ, ಇನ್ನು ಮಾನ್ಸೂನ್ ಟೈಮಲ್ಲಿ ಇನ್ನು ಎಷ್ಟು ಬ್ಯೂಟಿಫುಲ್ ಆಗಿರ್ಬೋದು ನೋಡಿ, ಎಷ್ಟು ಚೆನ್ನಾಗಿದೆ. ಪೂರ್ತಿ ಕಾಡು, ಮಧ್ಯದಲ್ಲಿ ಒಂದು ಬಂಡೆ, ಅಲ್ಲಿ ಒಂದು ವಾಟರ್ಫಾಲು, Unchalli waterfall. ಯಪ್ಪ, ಇಷ್ಟು ದೂರ ಬಂದಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅನ್ನಿಸ್ತು ಈ ವಾಟರ್ಫಾಲ್ ನೋಡಿ. ತುಂಬ ಪ್ರಶಾಂತವಾಗಿತ್ತು ಜಾಗ. ವಾಟರ್ಫಾಲ್ ಸೌಂಡ್ ಬಿಟ್ಟು ಬೇರೆ ಏನು ಶಬ್ದನೂ ಅಲ್ಲಿ ಕೇಳಿಸ್ತಾ ಇರಲಿಲ್ಲ. ಜನ ಕೂಡ ಸ್ವಲ್ಪ ಕಮ್ಮಿನೇ ಇದ್ರು ಇಲ್ಲಿ. ಇದನ್ನೆಲ್ಲ ನೋಡಿದಾಗ ಪ್ರಕೃತಿ ಸೃಷ್ಟಿ ಎಲ್ಲ ಎಷ್ಟು ಸುಂದರ ಅಲ್ವಾ ಅಂತ ಅನಿಸುತ್ತೆ. ಒಳ್ಳೆ ಹಾಲಿನ ಜಲಪಾತ ಥರ ಕಾಣ್ತದೆ ಬೆಳ್ಳಗೆ. ಅದು ಎಲ್ಲ ಹರ್ಕೊಂಡು ಹೋಗ್ತಿದೆ ಅಂತ ಅಷ್ಟು ಕ್ಲಿಯರಾಗಿ ಗೊತ್ತಾಗಿಲ್ಲ. ನಾವು ಇನ್ನೂ ಕೆಳಗೆ ಹೋಗಬೇಕಾಗಿತ್ತು, ಅಷ್ಟು ಇಳ್ಕೊಂಡು ಹೋಗ್ಬಿಟ್ಟು ಆಮೇಲೆ ರಿಯಲೈಸ್ ಆಯಿತು ನಾವು ಇನ್ನೂ ವಾಪಸ್ ವಾಪ ಹತ್ಕೊಂಡು ಹೋಗಬೇಕು, ತುಂಬ ಸುಸ್ತಾಗತ್ತೆ, ಸಾಕು ಇಷ್ಟು ವ್ಯೂ ಅಂತ ಹೇಳಿ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ವಿ. ಇನ್ನೂ ಪೂರ್ತಿ ಕೆಳಗ್ವರೆಗೂ ಹೋಗ್ಬೋದಿತ್ತು, ಅಂದರೆ ನೀರು ಮುಟ್ಟೋವರೆಗೂ ಅಲ್ಲ, ಅಟ್ಲೀಸ್ಟ್ ಇನ್ನೂ ಒಂದು ಸ್ವಲ್ಪ ವ್ಯೂ ಇನ್ನೂ ಚೆನ್ನಾಗಿ ಕಾಣಿಸೋ ಅಷ್ಟು ಹೋಗ್ಬೋದಿತ್ತು. ಬಟ್ ನಾವು ಹೋಗಲಿಲ್ಲ. ಝೂಮ್ ಮಾಡಿ ಹತ್ತಿರದಿಂದ ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ. ಎಲ್ಲೆಲ್ಲೋ ಒಂದು ಜಾಗದಲ್ಲಿ ಬಂಡೆ ಮೇಲೆ ಕುತ್ಕೊಂಡು ಈ ಜಲಪಾತ ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿದೆ ಅಂತ ಅನ್ಸುತ್ತೆ. ಆದರೆ ಅದು ಕಲ್ಪನೆ ಮಾಡೋದಕ್ಕಷ್ಟೇ ಚೆನ್ನಾಗಿರುತ್ತೆ. ನಿಜವಾಗ್ಲೂ ನಾವಲ್ಲಿ ಕುತ್ಕೊಂಡ್ರೆ ಅಷ್ಟು ಧೈರ್ಯವಾಗಿ ಕುತ್ಕೊಳ್ಳೋಕ್ಕಾಗಲ್ಲ, because ಸುತ್ತಲೂ ಕಾಡಿದೆ ಆ್ಯಂಡ್ ಕೆಳಗಡೆ ಪ್ರಪಾತ ಥರ ಇದೆ. ಸೊ ಅದನ್ನೆಲ್ಲ ನೋಡಿ ಅಷ್ಟು ಧೈರ್ಯ ಅಂತೂ ಇಲ್ಲ ಅಲ್ಲಿ ಯಾವುದೋ ಬಂಡೆ ಮೇಲೆ ಕುತ್ಕೊಂಡು ಈ ಜಲಪಾತ ನೋಡೋಷ್ಟು ಅಂತ ಹೇಳಿ ನಾನು ಜನ ಮಾತಾಡ್ಕೊಳ್ತಾ ಇದ್ವಿ. ಬಟ್ ನೋಡೋದಕ್ಕೆ ಅಷ್ಟು ಕಷ್ಟಪಟ್ಟು ಅಷ್ಟು ಕೆಳಗಡೆ ಇಳ್ಕೊಂಡು ಹೋಗಿ ಮತ್ತೆ ಮೇಲೆ ಹತ್ಕೊಂಡು ಬರಬೇಕಾದ್ರಂತೂ ನಮ್ಮ ಪಾಡಂತೂ ಬೇಡ, ಊಟ ಬೇರೆ ಮಾಡಿರಲಿಲ್ಲ, ಸಿಕ್ಕಾಪಟ್ಟೆ ಸುಸ್ತಾಗೋಯ್ತು. ಆದರೆ ಇವತ್ತು ಆ ಸುಸ್ತು ನೋವು ಎಲ್ಲ ಜ್ಞಾಪಕ ಎಲ್ಲ ಬರೀ ಜಲಪಾತ ಅಷ್ಟು ಚೆನ್ನಾಗಿತ್ತು ಅಂತ ಮಾತ್ರ ನೆನಪಿದೆ. ಸೊ Unchalli falls ಎಲ್ಲ ಮುಗಿಸಿ ನಾವು ಮತ್ತೆ ನಾವು ಹೊನ್ನಾವರದಲ್ಲೇ ಹಾಲ್ಟ್ ಮಾಡಿದ್ದು. ಅದಾದಮೇಲೆ ಮಾರನೇ ದಿನ ಗೋಕರ್ಣಕ್ಕೆ ಬಂದ್ವಿ ನಾವು. ಗೋಕರ್ಣದಲ್ಲಿರೋ Kudle Beach ಹತ್ರ ಇರೋ ಒಂದು ರೆಸಾರ್ಟಲ್ಲಿ ನಾವು ಉಳ್ಕೊಂಡಿದ್ವಿ. ಇದು ಮೊದಲನೇ ಸರಿ ಅಲ್ಲ ನಾವಿಲ್ಲಿ ಬಂದಿರೋದು, ಸುಮಾರು ಸಲ ಬಂದಿದ್ದೀವಿ, ನಾಲ್ಕು ಸಲ ಆದರೂ ಬಂದಿರ್ಬೋದು. ಪ್ರತಿ ವರ್ಷ ನಾವಿಲ್ಲಿ ಯಾಕೆ ಬರ್ತೀವಿ ಅಂದರೆ ಇಲ್ಲಿ ಬೀಚಲ್ಲಿ ಆಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಫುಲ್ ಪ್ರಶಾಂತವಾಗಿರುತ್ತೆ, ತುಂಬ ನೀಟಾಗಿರುತ್ತೆ. ಸೊ ಅದೊಂದು ರೀಸನ್ಗೋಸ್ಕರ ಇಲ್ಲಿ ಬರ್ತಿದ್ದೀವಿ. ಆ್ಯಂಡ್ ಬಂದು ಬಂದು ಒಂದು ಅಭ್ಯಾಸ ಆಗಿಬಿಟ್ಟಿದೆ. ಎಲ್ಲಾದರೂ ಬೀಚ್ ಹತ್ರ ಹೋಗಬೇಕು, ಸಮುದ್ರ ಕಡೆ ಹೋಗಬೇಕು ಅಂತಂದರೆ ನಮಗೆ ಜ್ಞಾಪಕ ಬರೋದು ಈ Kudle ಬೀಚಲ್ಲೇ. ಸೊ ಚೆನ್ನಾಗಿ ಎಂಜಾಯ್ ಮಾಡ್ಬೋದು, ಖುಷಿ ಖುಷಿಯಾಗಿರ್ಬೋದು ಅಂತ ಹೇಳಿ ಈ ರೆಸಾರ್ಟ್ ಮತ್ತೆ ಚೂಸ್ ಮಾಡಿದ್ವಿ. ಇಲ್ಲಿ Kudle Beach ಹತ್ರ ಇರೋ ರೆಸಾರ್ಟಲ್ಲಿ ನಾವು ಉಳ್ಕೊಂಡಿದ್ದು ಮೂರು ದಿವಸಗಳ ಕಾಲ. ಸೊ ಮೂರು ದಿನದ ಸಪ್ರೇಟಾಗಿ ವಿಡಿಯೋ ಏನು ಮಾಡ್ಕೊಂಡಿಲ್ಲ, ಮೂರು ದಿವಸದಲ್ಲಿ ಒಟ್ಟಾರೆ ನಾವು ಏನು ಮಾಡಿದ್ವಿ ಅದೆಲ್ಲ ಸೇರಿಸಿ ಈ ವಿಡಿಯೋನಲ್ಲಿ ನಾನು ಹಾಕಕ್ಕೆ ಟ್ರೈ ಮಾಡಿದ್ದೀನಿ. Kudle Beach ಹತ್ರ ಬೋಟಿಂಗ್ ಕರ್ಕೊಂಡು ಹೋಗ್ತಾರೆ. ಹೋಗಿದ್ದೀವಿ ನಾವು ಸುಮಾರು ಸಲ. ಸರಿ it's okay Samanvi ಈಗ ಒಂದು ಸ್ವಲ್ಪ ದೊಡ್ಡವಳಾಗಿದ್ದಾಳಲ್ವ, ಇಷ್ಟಪಡ್ತಾಳೇನೋ, ಮತ್ತೆ ಹೋಗಿ ಬರೋಣ, ಮೂರು ದಿನ ಇದ್ದೀವಿ ಏನು ಮಾಡೋದಿದೆ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸೆವೆನ್ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ. ಐದು ಬೀಚ್ಗಳೇನೋ ತೋರಿಸ್ತಾರೆ, ಮತ್ತು ಡಾಲ್ಫಿನ್ ತೋರಿಸ್ತಾರೆ ಅಂತ ಪ್ರತಿ ಸಲಿನೂ ಕಾಗೆ ಹಾರಿಸ್ತಾರೆ. ಬಟ್ ಇದುವರೆಗೂ ನಾವು ಹೋಗಿ ನೋಡಿದಾಗ ಒಂದ್ಸಲಿನೂ ಒಂದು ಪುಟ್ಟ ಡಾಲ್ಫಿನ್ ಕೂಡ ಕಾಣಿಸಿಲ್ಲ ನಮಗೆ. ಪರವಾಗಿಲ್ಲ, ಅವ್ರು ಹೇಳಿದ ನಂಬ್ಕೊಂಡು ನಾವು ಹೋಗ್ತೀವಿ, ಯಾಕಂದರೆ ನಮ್ಗೆ ಇಷ್ಟ ಈ ಥರ ಬೋಟಲ್ಲಿ ಹೋಗಿ ಅದೆಲ್ಲ ನೋಡ್ಕೊಂಡು ಬರೋದಕ್ಕೆ ಚೆನ್ನಾಗಿರುತ್ತೆ. ಪೂರ್ತಿ ಸಮುದ್ರದ ಮಧ್ಯೆ ಅಲ್ಲಲ್ಲಿ ಬೆಟ್ಟಗಳು, ಆ ಪ್ರಕೃತಿ ಎಲ್ಲ ನೋಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ನಾವು ಹೋಗಿದ್ವಿ. ಮತ್ತು ಆ್ಯಕ್ಚುಲಿ ನಾವು ಗೋಕರ್ಣಕ್ಕೆ ಬರೋ ಹಿಂದಿನ ದಿನ ನಾವು ಇದಕ್ಕೆ ಹೋಗಬೇಕಾಗಿತ್ತು, ಯಾಣ ಮತ್ತು ವಿಭೂತಿ ಫಾಲ್ಸ್ ನೋಡೋಣ ಅಂತ. ನನಗೆ ಯಾಣ ನೋಡಬೇಕು ಅಂತ ತುಂಬ ದಿನಗಳ ಆಸೆ. ಸರಿ ಹೋಗಿ ನೋಡೋಣ ಅಂತ ಹೇಳಿ ಯಾಣವರೆಗೂ ಹೋಗಿದ್ವಿ. ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಆಗೋಗಿತ್ತಲ್ಲಿ. ಈ ನಾಲ್ಕೈದು ಕಾಲೇಜ್ ಬಸ್ಗಳು ಮತ್ತು ಗಾಡಿಗಳನ್ನ ಒಂದೂವರೆ ಕಿಲೋಮೀಟ್ರ್ ಹಿಂದೆನೇ ಪಾರ್ಕ್ ಮಾಡಬೇಕಾಗಿತ್ತು. ಅಷ್ಟಲ್ಲದೆ ಮೇಲ್ಗಡೆ ಎರಡೂವರೆ ಕಿಲೋಮೀಟ್ರ್ ಬೇರೆ ಹತ್ತಬೇಕಂತೆ. ಅಲ್ಲಿ ಹೋಗಿ ಬರ್ತಿದ್ದವರೆಲ್ಲ ಆಗಲ್ಲ ಬಿಡಿ, ಮಗುನಂತೂ ಎತ್ಕೊಂಡು ಹೋಗೋಕೆ ಖಂಡಿತ ಸಾಧ್ಯ ಇಲ್ಲ ಅಂತ ಅಲ್ಲೇ ಡಿಮೋಟಿವೇಟ್ ಮಾಡಿಬಿಟ್ರು. ನಾವು ಸಮನ್ವಿ ಬೇರೆ ಮಲ್ಕೊಂಡ್ಬಿಟ್ಟಿದ್ಲು, ನೋಡೋಕ್ಕಾಗಿರಲಿಲ್ಲ. ಸರಿ ಆಯಿತು ಬಿಡು, ಬೇಡವೇ ಬೇಡ, ಯಾಕೆ ಮಗುನೆಲ್ಲ ಎತ್ಕೊಂಡು ಹೋಗೋದು ಕಷ್ಟ ಅಂತ ಹೇಳಿ ಯಾಣವರೆಗೂ ಹೋಗಿ ನೋಡ್ದಿರ ವಾಪಸ್ ಬಂದ್ವಿ. ಸಿಕ್ಕಾಪಟ್ಟೆ ಹತ್ತೋದಿದೆ, ಎರಡೂವರೆ ಕಿಲೋಮೀಟ್ರ್ ಎಲಿವೇಶನಲ್ಲಿ ಹತ್ತೋದು ಕಷ್ಟ. ಅದು ಮಗು ಏನಾದರೂ ಇದ್ದರೆ ಎತ್ಕೊಂಡು ಹತ್ತೋದು ಇನ್ನೂ ಕಷ್ಟ. ಸೊ ಯಾರಾದರೂ ಯಾಣ ಪ್ಲ್ಯಾನ್ ಮಾಡೋದಿದ್ರೆ ಇದೊಂದು ಇನ್ಫಾರ್ಮೇಷನ್ ಮೈಂಡಲ್ಲಿ ಇಟ್ಕೊಳ್ಳಿ. ಸ್ವಲ್ಪ ಹತ್ತೋದು ಎಲ್ಲ ಇರುತ್ತೆ, ಮತ್ತು ವಯಸ್ಸಾದವರು, ಕಾಲು ನೋವು ಇರೋರೆಲ್ಲ ಅಲ್ಲಿ ಹೋಗಿ ನೋಡೋದಕ್ಕಾಗಲ್ಲ, ಹತ್ಕೊಂಡು ಹೋಗೋದೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ನನಗೂ ತುಂಬ ಡಿಸಪಾಯಿಂಟ್ ಆಯಿತು. ನಾನು ಜಾನು ಇಬ್ಬರೇ ಆಗಿದ್ದರೆ ಹೋಗಿ ಬಂದ್ಬಿಡ್ಬೋದಿತ್ತು. ಜೊತೆಗೆ ನಮ್ಮ ಅಮ್ಮ ಅಪ್ಪ ಅವರೆಲ್ಲರೂ ಕೂಡ ಇದ್ರಲ್ಲ, ಹತ್ಕೊಂಡು ಹೋಗೋದು ಕಷ್ಟ. ಸರಿ ಬಿಡು ಪರವಾಗಿಲ್ಲ, ಇನ್ನೊಂದ್ಸಲಿ ನೋಡ್ಕೊಳ್ಳೋಣ ಅಂತ ಹೇಳಿ ವಾಪಸ್ಸು ಅವತ್ತಿನ ದಿವಸನೇ ಗೋಕರ್ಣಕ್ಕೆ ಬಂದ್ಬಿಟ್ವಿ. ಗೋಕರ್ಣದಲ್ಲಿ ನಾವು ಮೂರು ದಿನ ಮಾಡಿದ್ದು ಬರೀ ತಿನ್ನೋದು, ಬೀಚ್ನಲ್ಲಿ ಆಟ ಆಡೋದು. ಸಂಜೆ ಆದರೆ ಮರಳಲ್ಲಿ ಸಮನ್ವಿಗಂತೂ ತುಂಬ ಇಷ್ಟ ಮಣ್ಣಲ್ಲಿ ಆಟ ಆಡೋದು, ಆ ಕಾಸಲು ಮತ್ತು ಅದೇನೇನೋ ಸ್ಯಾಂಡ್ ಟಾಯ್ಸ್ ಎಲ್ಲ ತೊಗೊಂಡು ಬಂದಿರ್ತಾಳೆ, ಅದನ್ನು ಆಟ ಆಡ್ಕೊಂಡು ಕೂತಿರ್ತಾ ಇದ್ಲು. ಬೀಚ್ ನೋಡಿಕೊಂಡು ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆ ಆದ್ರೂ ಅಲ್ಲೇ ಬೀಚ್ ಹತ್ರನೇ ಕೂತ್ಕೊಂಡು ಮಾತಾಡಿಕೊಂಡು ತಂಪಾಗಿ ಗಾಳಿ ಬೀಸ್ತಾ ಇರತ್ತೆ, ಅದೆಲ್ಲ ನೋಡ್ಕೊಂಡು ಆರಾಮಾಗಿದ್ವಿ ಮೂರು ದಿವಸ. ಸಾಮಾನ್ಯವಾಗಿ ಸಮುದ್ರ ತೀರದ ಹತ್ರ ಹೋದಾಗ ನನಗೆ ಬೆಳಗ್ಗೆ ಬೇಗ ಎದ್ದು ಬೀಚ್ ವಾಕ್ ಮಾಡೋದಕ್ಕೆ ತುಂಬ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಅಲೆಗಳ ಶಬ್ದ ಕೇಳಿಕೊಂಡು ಆ ಪ್ರಕೃತಿ ಸೌಂದರ್ಯ ನೋಡಿಕೊಂಡು ಹಾಗೆ ನಡ್ಕೊಂಡು ಹೋಗೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಯೂಶಲಿ ಇವತ್ತು ಬೆಳಗ್ಗೆ ಎದ್ದು ವಾಕ್ ಬಂದಿದ್ದೀನಿ ಇಲ್ಲಿ.
ಹಾಯ್, ಸೊ ನಾನೀಗ ಗೋಕರ್ಣದಲ್ಲಿದ್ದೀನಿ. ಗೋಕರ್ಣದಲ್ಲಿರೋ Kudle Beach ಹತ್ರ ಇದ್ದೀನಿ. ನಾವು ಇಲ್ಲೇ ಸ್ಟೇ ಮಾಡಿರೋದು. ಅದಾದಮೇಲೆ ನಿಮಗೆ ರೆಸಾರ್ಟ್ ಎಲ್ಲ ಹೇಗಿದೆ ಅಂತ ತೋರಿಸ್ತೀನಿ. ಬಟ್ ಆ್ಯಕ್ಚುಲಿ ನಾನಿಲ್ಲಿ ತುಂಬ ಸಲ ಬಂದಿದ್ದೀನಿ. ಆ ಚಾನಲಲ್ಲಿ ಕೂಡ ಎರಡು ಮೂರು ವೀಡಿಯೋಸ್ ಹಾಕಿದ್ದೀನಿ. ಸೊ ಅಷ್ಟು ಡೀಟೇಲಾಗಿ ಮಾಡೋಕ್ಕೆ ಹೋಗಿಲ್ಲ, ಬಟ್ ಜನರಲಾಗಿ ಯಾವ್ಯಾವ ತೋರಿಸ್ಬೇಕು ಅದೆಲ್ಲ ತೋರಿಸ್ತಿದ್ದೀನಿ. ನಾನು ಈಗ ಮಾತಾಡ್ತಿರೋದು ನಿಮ್ಗೆ ಎಷ್ಟು ಕೇಳಿಸಿದೆ ಗೊತ್ತಿಲ್ಲ, ಅಲೆಗಳ ಶಬ್ದ ತುಂಬಾ ಜೋರಾಗಿದೆ. ಬೆಳಗ್ಗೆ ಎದ್ದು ವಾಕ್ ಹೋಗೋಣ ಅಂತ ಬಂದೆ. ಸರಿ, ಇಲ್ಲಿ ತುಂಬ ಚೆನ್ನಾಗಿತ್ತು ಲೊಕೇಶನ್, ಹಾಗೆ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲೇ ಕುತ್ಕೊಂಡಿದ್ದೀನಿ. ಫುಲ್ ಬಂಡೆಗಳಿದೆ, ಇಲ್ಲಿ ಕೂತ್ಕೊಂಡು ಫೋಟೋ ಗಿಟೋ ಎಲ್ಲ ತೆಗೆಸ್ಕೊಳ್ಳೋಕೆ ತುಂಬಾನೇ ಚೆನ್ನಾಗಿದೆ.
ಇಲ್ಲಂತೂ ಸುಮಾರಷ್ಟು ಸಲ ಬಂದು ನಾವು ಆ ಬಂಡೆ ಈ ಬಂಡೆ ಅಂತ ಹೇಳಿ ಎಲ್ಲ ಕಡೆ ಕುತ್ಕೊಂಡು ಫೋಟೋ ಗಿಟೋ ಎಲ್ಲ ತೆಗೆಸ್ಕೊಂಡು ಸಿಕ್ಕಾಪಟ್ಟೆ ಬೋರ್ ಆಗಿಬಿಟ್ಟಿದೆ. ಈ ಸಲ ಫೋಟೋ ಎಲ್ಲ ವೀಡಿಯೋ ಎಲ್ಲ ಏನೂ ಬೇಡ, ಆರಾಮಾಗಿ ಬರ್ರಿ ಸಮುದ್ರದಲ್ಲಿ ಆಟ ಆಡ್ಕೊಂಡಿರೋಣ ಅಂತ ಹೇಳಿ ಇಲ್ಲೇ ಇದ್ವಿ. ಅಷ್ಟು ವೀಡಿಯೋ ಫೋಟೋಸು ಅಷ್ಟು ನಾನು ಶೂಟ್ ಮಾಡಿಲ್ಲ. ಸರಿ ವ್ಲಾಗ್ ಹಾಕಬೇಕಲ್ಲ ಅನ್ನೋ ಪರ್ಪಸ್ಗೆ ಸ್ವಲ್ಪ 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 ಅಲ್ಲಷ್ಟು ಇಲ್ಲಿಷ್ಟು ಮಾತ್ರ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಮತ್ತು ಶಾರ್ಟ್ ವೀಡಿಯೋಸ್ ಮಾಡೋದಕ್ಕೆ ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ತೊಗೊಂಡಿದ್ದೆ ಅಷ್ಟೇ. ಅಷ್ಟಾಗಿ ಈ ಸಲ ಫೋಟೋಸ್ ವೀಡಿಯೋಸ್ ಅಷ್ಟು ಮಾಡ್ಕೊಂಡಿಲ್ಲ. ಬಟ್ ಮಾರ್ನಿಂಗ್ ವಾಕ್ ಹೋದಾಗ ನನ್ನ ಪರ್ಸ್ನಲ್ ಬೇಕಾಗತ್ತೆ ಯಾವಾಗಲಾದರೂ ನೋಡೋದಕ್ಕೆ, ಮೆಮೊರೀಸ್ ಎವ್ರಿ ಇಯರ್ ಮೆಮೊರೀಸ್ ತೋರಿಸುತ್ತೆ ಗೂಗಲಲ್ಲೆಲ್ಲ. ಸೊ ಅದನ್ನೆಲ್ಲ ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ ಅಷ್ಟು ಇಷ್ಟು ಫೋಟೋಸ್ ತೆಗೆದಿಟ್ಕೊಂಡಿದ್ದೀನಿ ನಾನು. ಇದೇನು ಗೊತ್ತಾ, ಕ್ರ್ಯಾಬ್ ಇರುತ್ತಲ್ವ, ಮರಿಗಳು ಪುಟ್ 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 ಪುಟ್ಟದಿರುತ್ತೆ. ಈ ಬೀಚ್ ಕಡೆ ಹೋದರೆ ಯೂಶಲಿ ನೀವು ನೋಡ್ತಿರಲ್ಲ, ಸಣ್ಣ ಸಣ್ಣ ಹೋಲ್ ಇದೆಯಲ್ಲ, ಅದ್ರೊಳಗಡೆ ಪುಟ್ ಪುಟ್ಟದು ಏಡಿಕಾಯ್ದು ಮರಿ ಇರುತ್ತೆ. ಅಲ್ಲಿ ಆ್ಯಕ್ಚುಲಿ ವೀಡಿಯೋ ಝೂಮ್ ಮಾಡ್ತಾ ಇದ್ದೀನಿ, ಬಟ್ ಕಾಣಿಸ್ತಿಲ್ಲ ವೀಡಿಯೋನಲ್ಲಿ. ಆದರೆ ಅದರೊಳಗಡೆ ಎಲ್ಲ ಪುಟ್ ಪುಟ್ಟದು ಕ್ರ್ಯಾಬ್ ಮರಿಗಳಿರುತ್ತೆ. ಅಲ್ಲಿ ಅದ್ರ ಮೇಲೆ ಕಾಲಿಡೋಕ್ಕೆ ಒಂಥರ ಜುಳು ಜುಳು ಅಂತ ಅನಿಸುತ್ತೆ.
ಏನಾಯ್ತಾ? ಏನಾಯ್ತು ಏನಾಯ್ತು ಏನಾಯ್ತು?
ವಾಕ್ ಮಾಡ್ಕೊಂಡು ಬರ್ತಿರ್ಬೇಕಾದ್ರೆ ಅಲ್ಲೊಂದು ಪುಟ್ಟ ನಾಯಿ ಮರಿ ಹಿಂದೆ ಹಿಂದೆನೇ ಬರ್ತಾಯಿತ್ತು. ಸರಿ ಹಿಂದೆ ತಿರ್ಗಿಬಿಟ್ಟು ಏನಾಯಿತು ಅಂತ ಕೇಳಿದೆ ಅಷ್ಟೇ. ಅದು ಏನೋ ದುಃಖ ಹೇಳ್ಕೊಳ್ತದೆ, ನನಗಂತೂ ಅರ್ಥ ಆಗಲಿಲ್ಲ ಪಾಪ ಏನು ಹೇಳ್ತಾ ಇದೆ ಅಂತ. ಮತ್ತು ಅಲ್ಲೊಂದು ಕ್ರ್ಯಾಬ್ ಇತ್ತು, ನೋಡ್ತಾ ಇದ್ರು ಎಲ್ಲನೂ. ಸರಿ ನಾನು ಅದ್ರದ್ದು ವೀಡಿಯೋ ತೆಕ್ಕೊಂಡೆ. ಅದ್ರ ಮೇಲೆ ಹಾಗೆ ಹೊಡಿಬಾರ್ದಂತೆ, ಅದು ಅಲ್ಲೇ ಸ್ಮೂ ಸೂಕ್ಷ್ಮವಾಗಿರತ್ತಂತೆ ಕ್ರ್ಯಾಬ್ಗೆ. ಸೊ ಹಾಗೆ ನೀಟಾಗಿ ಕೈಯಲ್ಲಿ ಎತ್ಕೊಂಡೆಲ್ಲ ಇದು ಮಾಡ್ತಿದ್ರು ಕೆಲವರೆಲ್ಲ. ನಂಗೆ ಅದೆಲ್ಲ ಭಯ ಆಗುತ್ತೆ ಮತ್ತು ಪಾಪ ಥರನೂ ಅಂತ ಅನಿಸುತ್ತೆ. ಅದ್ರ ಪಾಡಿಗೆ ಅದನ್ನು ಬಿಟ್ಬಿಡೋಣ ಅಂತ ಹೇಳಿ ನನ್ನ ಪಾಡಿಗೆ ನಾನು ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ವಾಕೆಲ್ಲ ಮುಗಿಸಿ ಆರಾಮಾಗಿ ಬೀಚ್ ರೆಸ್ಟೋರೆಂಟ್, ಅದು ರೆಸ್ಟೋರೆಂಟಲ್ಲಿ ಕುತ್ಕೊಂಡ್ರೆ ಬೀಚ್ ಎಲ್ಲ ಕಾಣಿಸ್ತಾ ಇರುತ್ತೆ. ಕುತ್ಕೊಂಡು ಒಂದು ಆರಾಮಾಗಿ ಒಂದು ಕಾಫಿ ಕುಡಿದು ರೂಮ್ಗೆ ಹೋಗೋಣ ಅಂತ ಹೇಳಿ ರೆಸ್ಟೋರೆಂಟಲ್ಲಿ ಕೂತ್ಕೊಂಡಿದ್ದೀನಿ ಇವಾಗ. ವಾಕೆಲ್ಲ ಮುಗಿಸಿ ಕಾಫಿ ಎಲ್ಲ ಕುಡ್ಕೊಂಡು ರೂಮ್ ಹತ್ರ ಬಂದೆ. ಇದೇ ನಮ್ಮ ರೂಮ್ ಮುಂದ್ಗಡೆ ಇದೇ ಥರನೇ ಇತ್ತು, ಚೆನ್ನಾಗಿರುತ್ತೆ. ಆಚೆ ಎಲ್ಲ ಕುತ್ಕೊಂಡು ಆರಾಮಾಗಿ ಮಾತಾಡ್ಬೋದು, ಯಾರು ನಮ್ಮನ್ನ ಬಾದರ್ ಕೂಡ ಮಾಡೋದಿಲ್ಲ. ಆ್ಯಕ್ಚುಲಿ ಈ ರೆಸಾರ್ಟಲ್ಲಿ A C rooms, non A C rooms ಅಂತ ಇರುತ್ತೆ. ನಾನ್ ಯು ಎ ಸಿ ರೂಮ್ಸ್ ಬಂದು ಸಿ ಫೇಸಿಂಗ್ ಇರುತ್ತೆ. ನಾವಲ್ಲಿ ಮೊದಲನೇ ಸಲ ಹೋದಾಗ ಅಲ್ಲಿ ಉಳ್ಕೊಂಡಿದ್ವಿ, ನಮ್ಗೆ ಅಷ್ಟು ಇಷ್ಟ ಆಗಲಿಲ್ಲ ಅದು. ಅದಾದಮೇಲೆ ಬರೀ ಈ ಕಡೆ ಇರೋ ಎ ಸಿ ರೂಮ್ಸಲ್ಲೇ ಬುಕ್ ಮಾಡಿದ್ದು. ಚೆನ್ನಾಗಿದೆ, ಫುಲ್ ಗಾರ್ಡನ್ ವ್ಯೂ ಎಲ್ಲ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಈಗ ವಾಕೆಲ್ಲ ಮುಗಿಸ್ಕೊಂಡು ಬಂದಿದ್ವಲ್ಲ, ಅಷ್ಟರಲ್ಲಿ ಸಮನ್ವಿ ಎಲ್ಲ ಎದ್ದಿದ್ಲು. ಸೊ ಅವಳನ್ನ ಕರ್ಕೊಂಡು ಈಗ ಸರಿ ತಿಂಡಿ ತಿನ್ನೋಣ ಅಂತ ಹೇಳಿ ಹೊರಟಿದ್ದೀವಿ.
ಇಲ್ಲಂತೂ ನಮಗೆ ಸೌತ್ ಇಂಡಿಯನ್ ಊಟ ಸಿಗೋದು ತುಂಬಾ ಕಷ್ಟ ಆಗೋಗಿದೆ. ಎಲ್ಲಿ ಹೋದರೂ ದೋಸೆ ಇಡ್ಲಿನೇ ಸಿಗ್ತಲ್ಲ, ಎಸ್ಪೆಷಲಿ ಇಲ್ಲಿ Kudle Beach ರೆಸಾರ್ಟ್ ಹತ್ರ. ಅಲ್ಲಿ ಉದ್ದಕ್ಕೂ ಕೆಫೆಗಳಿದೆ, ಬಟ್ ಎಲ್ಲ ಕಡೆನೂ ಪರೋಟ, ಬ್ರೆಡ್ಡು ಆ ಥರದ್ದೇ ಇದೆ ಜಾಸ್ತಿ. ಇದು <laughs> ದೋಸೆ, ಇಡ್ಲಿ, ಉಪ್ಪಿಟ್ಟು ಆ ಥರದ್ದು ಏನೂ ಸಿಗಲ್ಲ. ನಮ್ಮ ಸಮನ್ವಿಗಂತೂ ದೋಸೆ ಇಲ್ಲದೆ ಇರೋದು ತುಂಬ ಕಷ್ಟ. ಅಟ್ಲೀಸ್ಟ್ ಅವಳು ಟೂ ಡೇಸಲ್ಲಿ ಒಂದ್ಸಲಿ ಆದರೂ ಅವಳು ದೋಸೆ ತಿನ್ನಲೇಬೇಕು. ಅವಳಿಗೆ ನನಗೆ ಎಲ್ಲ ಅದು ಅಭ್ಯಾಸ ಆಗೋಗಿದೆ. ಸೊ ಸಮನ್ವಿ ತಿಂಡಿನೇ ತಿಂತಾ ಇರಲಿಲ್ಲ. ಆಮೇಲೆ ಪಾಪ ರೆಸಾರ್ಟಲ್ಲಿ ಇದ್ದವರೊಬ್ಬರು ಹೇಳಿದ್ರು, ಇಲ್ಲೇ ಪಕ್ಕದಲ್ಲಿ ಒಂದೇ ಒಂದು ಕೆಫೆನಲ್ಲಿ ನಿಮಗೆ ದೋಸೆ ಸಿಗುತ್ತೆ, ದೋಸೆ ಇಡ್ಲಿ ಎಲ್ಲ ಸಿಗತ್ತೆ, ಹೋಗಿ ಟ್ರೈ ಮಾಡಿ ನೋಡಿ ಅಂತ ಹೇಳಿದ್ರು. ಸರಿ ಅಂತ ಇವತ್ತು ದೋಸೆನ ಹುಡ್ಕೊಂಡು ಹೋಗ್ತಾ ಇದ್ದೀವಿ. ಅದೇನೋ ಗೊತ್ತಿಲ್ಲಪ್ಪ, ಈ ಬೀಚ್ ಕಡೆ ಎಲ್ಲ ಬರೀ north Indian style kulcha, curries ಅದೆಲ್ಲ ತುಂಬ ಚೆನ್ನಾಗಿರುತ್ತೆ. ಬಟ್ ಬ್ರೇಕ್ಫಾಸ್ಟಿಗೆ ಮಾತ್ರ ನಾನು ಯಾವಾಗಲೂ ದೋಸೆ, ಇಡ್ಲಿ, ಉಪ್ಪಿಟ್ಟು ಅಂಥದ್ದೇ ಇದ್ರೇ ತಿಂಡಿ ತಿಂದಂಗೆ ಅನ್ಸುತ್ತೆ. ಇಲ್ಲ ಅಂತಂದರೆ ಅದು ತಿಂಡಿ ಅಂತಲೇ ಅನ್ಸೋದಿಲ್ಲ ನನಗೆ. ಒಂದು ಎರಡು ದಿನ ಮೂರು ದಿನ ಓಕೆ ನಡೆಯುತ್ತೆ, ಬಟ್ ಕಂಟಿನ್ಯೂಸ್ ಆಗಿ ದೋಸೆ ಇಡ್ಲಿ ತಿಂದಿರ ಇರೋದಕ್ಕಂತ ಅಂದರೆ ದೋಸೆ ಇಡ್ಲಿ ಬರೀ ಅಷ್ಟೇ ಅಲ್ಲ, ಅಂದರೆ ಈಗ ಉಪ್ಪಿಟ್ಟು ನಾವು ನಾರ್ಮಲಾಗಿ ಬೆಳಗ್ಗೆ ಹೊತ್ತು ಮನೇಲಿ ಏನು ಬ್ರೇಕ್ಫಾಸ್ಟ್ ಮಾಡ್ತೀವಲ್ಲ ಆ ಥರದ್ದು ತಿಂದಿರ ಇರೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಅದಕ್ಕೆ ಇವತ್ತು ದೋಸೆ ಇಡ್ಲಿ ಸಿಗ್ತಿದೆ ಅಂತ ಕೇಳಿದ ತಕ್ಷಣ ನನಗಿಂತ ಜಾಸ್ತಿ ಸಮನ್ವಿಗೆ ತುಂಬ ಖುಷಿ ಆಗಿಬಿಟ್ಟಿದೆ, ದೋಸೆ ತಿನ್ಬೋದು ಅಂತ ಹೇಳಿ ಹೊರಟಿದ್ದೀವಿ. ಹಾಗೆ ಮಾತಾಡ್ತಾ ಮಾತಾಡ್ತಾ ರೆಸಾರ್ಟ್ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಪೂಲ್ ಕೂಡ ಇದೆ ಈ ರೆಸಾರ್ಟಲ್ಲಿ. ತುಂಬ ದೊಡ್ಡ ಪೂಲು, ಬಟ್ ಪೂಲ್ ಅಷ್ಟು ಯಾರೂ ಯೂಸ್ ಮಾಡೋದಿಲ್ಲ, ಬೀಚಲ್ಲೇ ಇರ್ತಾರೆ. ಬಟ್ ಈ ರೆಸಾರ್ಟಲ್ಲಿ ಏನು ಒಂದು ಬೆಸ್ಟ್ ಪಾರ್ಟ್ ಅಂದರೆ ನೀವು ಬೀಚಲ್ಲಿ ಆಡಿಬಿಟ್ಟು ಒಂದು ಪೂಲಲ್ಲಿ ಕೂಡ ಆಟ ಆಡ್ಬೋದು. ಕೆಲವು ರೆಸಾರ್ಟ್ಸಲ್ಲಿ ರೆಸ್ಟ್ರಿಕ್ಟ್ ಮಾಡ್ತಾರೆ, ಬೀಚಲ್ಲಿ ಆದಮೇಲೆ ಪೂಲ್ ಎಂಟ್ರಿ ಇರೋದಿಲ್ಲ, because ಮಣ್ಣೆಲ್ಲ ಇರುತ್ತೆ, ಗಲೀಜು ಮಾಡ್ತಾರೆ ಅಂತ ಹೇಳಿ. ಆದರೆ ಇಲ್ಲಿ ಆ ಥರ ಯಾವುದೇ ರೆಸ್ಟ್ರಿಕ್ಷನ್ಸ್ ಇಲ್ಲ, ಅವರು ಡೈಲಿ ಕ್ಲೀನ್ ಮಾಡ್ತಾ ಇರ್ತಾರೆ. So that is the best part. But ನಾವು ಕೂಡ ಈ ಸಲ ಪೂಲಲ್ಲಿ ಆಡೋಕ್ಕೆ ಹೋಗಲಿಲ್ಲ, ಪೂಲ್ದು ನೀರು ತುಂಬಾ ತಣ್ಣಗಿತ್ತು, ಅದಕ್ಕಿಂತ ಬೀಚಲ್ಲಿ ಆಡೋದು ತುಂಬ ಮಜವಾಗಿತ್ತು. ಸೊ ಇವಾಗ ತಿಂಡಿ ತಿನ್ನೋಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಇದು ರೆಸಾರ್ಟ್ ಮುಂಭಾಗ ಎಂಟ್ರೆನ್ಸ್ ಇದೇ ಥರನೇ ಇದೆ. ಕುಡ್ಲೆ ಇಂಟರ್ನ್ಯಾಷನಲ್ ರೆಸಾರ್ಟ್ ಇದು. ನಾನು ಲಾಸ್ಟ್ ಟೈಮು ಹೋಗಿದ್ದ ವೀಡಿಯೋಸ್ ಎಲ್ಲನೂ ನನ್ನ ಚಾನಲಲ್ಲಿದೆ, ಅದಕ್ಕೋಸ್ಕರ ಕಂಪ್ಲೀಟ್ ಡೀಟೇಲಾಗಿ ನಾನು ಇದನ್ನು ಶೂಟ್ ಮಾಡಿಲ್ಲ. ಆ್ಯಂಡ್ ರೆಸಾರ್ಟ್ ಓನರ್ ಕೂಡ ನಮ್ಮ ತಂದೆಗೆ ತುಂಬಾ ಪರಿಚಯ. ನಾವು ಯಾವಾಗಲಾದರೂ ಹೋಗಬೇಕು ಅಂದರೆ ಜಸ್ಟ್ ಒಂದು ಕಾಲ್ ಮಾಡಿ ಹೇಳಿದ್ರೆ ಸಾಕು, ಬುಕ್ ಮಾಡಿ ಇಟ್ಟಿರ್ತಾರೆ. ಸೊ ಅದೇನು ನಮಗೆ ಪ್ರಾಬ್ಲಮ್ ಅಂತ ಅನ್ಸೋದಿಲ್ಲ. ಸೊ ತಿಂಡಿ ಎಲ್ಲ ತಿಂದಾದಮೇಲೆ ಸಮನ್ವಿ ಇಲ್ಲಿ ಬ್ರೇಡ್ ಮಾಡಿಸ್ಕೊಳ್ತಿದ್ದಾಳೆ. ಅವಳು ನಿನ್ನೆನೇ ಕೇಳಿದ್ಲು, ಯಾರೋ ಒಂದು ಮಗುನ ನೋಡಿದ್ಲು ಅಲ್ಲಿ, ಆ ಮಗು ಅದೇ ಥರ ಬ್ರೇಡ್ ಮಾಡಿಸ್ಕೊಂಡಿತ್ತು, ಅಮ್ಮ ನನಗೂ ಬೇಕು ಇದೇ ಥರ ಅಂತ ಹೇಳಿದ್ಲು. ಸರಿ ಅವ್ರು ಬರಲಿ ಅಂತ ನಿನ್ನೆಯಿಂದ ಹುಡುಕ್ತಾ ಇದ್ವಿ, ಅವ್ರು ಇರಲಿಲ್ಲ. ಸೊ ಫೈನಲಿ ಇವತ್ತು ತಿಂಡಿ ತಿನ್ಬೇಕಾದ್ರೆ ಸಿಕ್ಕಿದ್ರು. ಸೊ ಫೈನಲಿ ಅವಳಿಗೆ ಬ್ರೇಡ್ ಎಲ್ಲ ಮಾಡಿಸಿ ಒಂದು ಕಡೆ ಮಾಡಿಸ್ಕೊಂಡು ಇನ್ನೊಂದು ಕಡೆ ಬೇಕು ಅಂತ ಹೇಳಿದ್ರು. ಆ್ಯಕ್ಚುಲಿ ಅದು ಏನೂ ಇಲ್ಲ, ಒಂದು ಬ್ರೇಡ್ ಮಾಡೋದಕ್ಕೆ ಒನ್ ಟ್ವೆಂಟಿ ರುಪೀಸ್ ಏನೋ ತೊಗೊಂಡ್ರು ಅವರು. ಇನ್ನೊಂದು ಮಾಡಿಸ್ಕೊಳ್ಳಿ ಚೆನ್ನಾಗಿರುತ್ತೆ, ಹೀಗೆ ಹಾಕ್ಬೋದು ಅಂತ ಹೇಳಿದ್ರು. ಸೊ ಎರಡು ಕಡೆ ಬ್ರೇಡ್ ಮಾಡಿಸ್ತಿದ್ದಾರೆ ಮೇಡಮು. ನಂಗಂತೂ ಇದು ಯಾವುದೂ ಮಾಡಿಸ್ಕೊಳ್ಳೋಕ್ಕೂ ಇಷ್ಟ ಇಲ್ಲ, ಹಾಕ್ಸ್ಕೊಂಡು ನೋಡೋದಕ್ಕೂ ಎಲ್ಲ ಇಷ್ಟನೇ ಆಗಲ್ಲ. ಬಟ್ ಸಮನ್ವಿಗೆ ಇಷ್ಟ ಆಗುತ್ತೆ, ಸರಿ ಹಾಕ್ಸ್ಕೊ ಅಂತ ಅವಳಿಗೆ ಹಾಕ್ಸ್ದೆ. ಚೆನ್ನಾಗಿ ಕಾಣಿಸ್ತಾ ಇತ್ತು. ಅವಳಿಗೆ ಆ ಥರ ಜುಟ್ಟು ಥರ ಇರಬಾರ್ದಂತೆ, ಬಿಟ್ಟು ಮುಂದೆಗಡೆ ಹಾಗೆ ಇರಬೇಕಂತೆ, ಚೆನ್ನಾಗಿರತ್ತೆ ಅಂತ ಅಂತ ಇದ್ಲು. ಸರಿ ಅದಕ್ಕೆ ಬಿಚ್ಬಿಟ್ಟು ಫ್ರೀ ಹೇರ್ಸ್ ಮಾಡಿ ಅದು ಮುಂದೆ ಎರಡು ಕಾಣಿಸ್ಬೇಕು ಅಂತ ಇದ್ಲು. ಸರಿ ಅವಳಿಗೆ ಹೇಗೆ ಬೇಕೋ ಹಾಗೆ <laughs> ಮಾಡಿಬಿಟ್ಟೆ. ಅಪ್ಪ ಈಗಿನ ಮಕ್ಳಿಗಂತೂ ಎಷ್ಟು ಆ ಸ ಇದ್ರ ಸೆನ್ಸ್ ಇರುತ್ತೆ ಅಂದರೆ ಡ್ರೆಸ್ಸಿಂಗ್ ಸೆನ್ಸು, ಆ ಸ್ಟೈಲ್ ಮಾಡೋದು ಅದೆಲ್ಲ ಈಗಲೇ ಬಂದ್ಬಿಡುತ್ತಲ್ಲ.
ನಮಗೆಲ್ಲ ಇಷ್ಟು ದಿನ ಆದರೂ ಅದೆಲ್ಲ ಬಂದೇ ಇಲ್ವಲ್ಲ ಅಂತ ಅನಿಸುತ್ತೆ ಒಂದೊಂದ್ಸಲಿ. ಅದಾದಮೇಲೆ ಬ್ರೇಸ್ಲೆಟ್ಗಳು ಇಟ್ಕೊಂಡಿದ್ರು, ಬೀಡ್ಸ್ದು ಒರಿಜಿನಲ್ ಕ್ರಿಸ್ಟಲ್ಸ್ ಅಂತ ಹೇಳಿದ್ರು. ಒರಿಜಿನಲ್ಲ ಇಲ್ವಾ ಗೊತ್ತಿಲ್ಲ, ಬಟ್ ನೋಡೋಕೆ ಚೆನ್ನಾಗಿತ್ತು. ಅದೊಂದು ಮೂರು ಕ್ರಿಸ್ಟಲ್ದು ಬ್ರೇಸ್ಲೆಟ್ ತಗೊಂಡೆ ನಾನು. ಸೊ ತಿಂಡಿ ಎಲ್ಲ ತಿನ್ಕೊಂಡು ಬಂದು ಬೀಚಲ್ಲಿ ಆಡೋಕ್ಕೆ ಹೋಗೋಣ ಅಂತೆಲ್ಲ ರೆಡಿ ಇದ್ದೀವಿ. ಬೆಳಗ್ಗೆ ಎಲ್ಲ ಬೀಚಲ್ಲಿ ಆಡ್ಕೊಂಡು ಬಂದ್ವಿ. ಮತ್ತು ಸಂಜೆ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಬೇಕಾಯ್ತು. ಶಾರ್ಟ್ ವೀಡಿಯೋಗೆ ನೀವೆಲ್ಲ ಆಲ್ರೆಡಿ ನೋಡಿರ್ತೀರ. ಆ ವಿಡಿಯೋ ಶೂಟ್ ಮಾಡೋಕ್ಕೆ ಅಂತ ಹೇಳಿ ನಾನು ಜಾನು ಸಂಜೆ ಹೋಗಿದ್ವಿ ಬೀಚ್ ಹತ್ರ. ಸಂಜೆ ಹೊತ್ತು ಸನ್ಸೆಟ್ಟು ಮತ್ತು ಆ ಬೀಚ್ ಫೋಟೋಸ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಹೋಗಿದ್ವಿ. ಹಾಗೆ ಹೋಗಿದ್ವಲ್ಲ ಅಂತ ಹೇಳಿ ಬೀಚ್ಗೆ ಹೋದ್ಮೇಲೆ ಕಾಲು ನೆನ್ಸ್ಕೊಳ್ದೆ ಬರೋಕ್ಕೆ ನನಗಂತೂ ಸಾಧ್ಯನೇ ಇಲ್ಲ. ಸರಿ, ನಾನು ಜಾನು ಇಬ್ಬರೇ ಹೋಗಿದ್ವಿ. ಸಮನ್ವಿ ನಮ್ಮ ಅಪ್ಪಾಜಿ ಜೊತೆ ಅಮ್ಮನ ಜೊತೆ ಆಟ ಆಡ್ತಿದ್ಲು ರೂಮಲ್ಲಿ. ಇನ್ಫ್ಯಾಕ್ಟ್ ಅವಳು ಮಲಗಿದ್ಲು. ಅವಳು ಮಲಗಿರೋ ಟೈಮ್ ನೋಡ್ಕೊಂಡೆ ನಾವು ಸಂಜೆ ಅಲ್ಲಿ ಹೋಗಿದ್ದು. ಸರಿ, ಅವಳು ಎದ್ಮೇಲೆ ಬನ್ನಿ, ನಾವು ಬೀಚ್ ಹತ್ರ ಇರ್ತೀವಿ ಅಂತ ಹೇಳಿದ್ವಿ. ತುಂಬಾ ಹತ್ರ, ಎರಡೇ ನಿಮಿಷ ನಡ್ಕೊಂಡು ಹೋಗ್ಬಿಡ್ಬೋದು ಬೀಚ್ಗೆ. ಸೊ ಫೋಟೋ ಎಲ್ಲ ಮುಗಿಸ್ಕೊಂಡು ಕಾಫಿ ಕುಡಿಯೋಣ ಅಂತ ಹೇಳಿ ಕೂತ್ಕೊಂಡಿದ್ವಿ ರೆಸ್ಟೋರೆಂಟಲ್ಲಿ. ಕಾಫಿ ಎಲ್ಲ ಕುಡಿದ್ವಿ. ಅಷ್ಟರಲ್ಲಿ ಸಮನ್ವಿನೂ ಎದ್ದು ಬಂದ್ಲು. ಆ್ಯಂಡ್ ಇದು ಥರ್ಟಿ ಫಸ್ಟ್ ದಿನ ರಾತ್ರಿ ವಿಡಿಯೋ ಇವಾಗ ನೀವು ನೋಡ್ತಾ ಇರೋದು. ಸಂಜೆಯಿಂದ ರಾತ್ರಿ ಹನ್ನೆರಡು ಗಂಟೆವರೆಗೂ ಹೀಗೇನೆ ಬೀಚ್ ಮರಳ ಮೇಲೆ ಬೆಡ್ಶೀಟ್ ಹಾಸ್ಕೊಂಡು ಕುತ್ಕೊಂಡ್ಬಿಟ್ಟಿದ್ವಿ ಎಲ್ಲರೂ. ತುಂಬ ಚೆನ್ನಾಗಿತ್ತು. ಸುಮಾರಷ್ಟು ಜನ ಫ್ಯಾಮಿಲಿ ಮತ್ತು ಹುಡುಗರುಗಳು ಎಲ್ಲರೂ ಅಲ್ಲಲ್ಲೇ ತುಂಬ ಸಿಕ್ಕಾಪಟ್ಟೆ ಜನ. ಫಸ್ಟ್ ಟೈಮ್ ನಾನು ಬೀಚ್ ಹತ್ರ ಅಷ್ಟೊಂದು ಜನ ಇರ್ತಾರೆ ಅಂತ ನೋಡಿದ್ದು. ಸೊ ಸಮನ್ವಿ ಹಾಡು ಹಾಕ್ಕೊಂಡು ಅಲ್ಲೇ ಬೀಚ್ ಹತ್ರ ಡಾನ್ಸ್ ಎಲ್ಲ ಮಾಡ್ತಾಯಿದ್ಲು. ಅದಾದಮೇಲೆ ಊಟ ಎಲ್ಲ ಮುಗಿಸಿದ್ವಿ. ಊಟ ಎಲ್ಲ ಆದಮೇಲೆ ಅಲ್ಲಿ ತುಂಬ ಆಕಾಶ ಬುಟ್ಟಿಗಳನ್ನ ಹಾರಿಸ್ತಾಯಿದ್ರು. ಸೊ ನಾವು ಒಂದು ಹಾರಿಸೋಣ ಅಂತ ಹೇಳಿ ತಗೊಂಡಿದ್ವಿ ಲ್ಯಾಂಟರ್ನ್, ಸ್ಕೈ ಲ್ಯಾಂಟರ್ನ್ಸ್ ಅಂತ ಹೇಳ್ತಾರಲ್ಲ ಅದು. ಕೆಳಗೆ ಬೆಂಕಿ ಹಚ್ಚಿದ್ರೆ ಎಷ್ಟು ಚೆನ್ನಾಗಿ ಮೇಲೆ ಹೋಗುತ್ತೆ. ನಾವು ಸ್ವಲ್ಪ ಎಲ್ಲರೂ ಹನ್ನೆರಡು ಗಂಟೆಗೆ ತುಂಬ ಜನ ಬಿಡ್ತಾರೆ, ಸ್ವಲ್ಪ ಬೇಗ ಬಿಟ್ಬಿಡೋಣ ಅಂತ ಹೇಳಿ ನಾವು ಮುಂಚೆನೇ ಇದನ್ನು ಹಾರಿಸ್ತಾ ಇದ್ವಿ. ಬೀಚ್ ಹತ್ರ ಮೊದಲನೇ ಸಲ ನಾವು ಆಕಾಶ್ ಬುಟ್ಟಿನ ಹಾರಿಸಿದ್ದು. ಇದು ಮನೆ ಹತ್ರ ಒಂದ್ಸಲಿ ಹಾರಿಸಿದ್ವಿ, ಅದು ಸರಿಯಾಗಿ ಹೋಗಲಿಲ್ಲ. ಸೊ ಆ ಭಯಕ್ಕೆ ನಾವು ದೀಪಾವಳಿನಲ್ಲಿ ಇದನ್ನು ತಗೊಳ್ಳೋದೇ ಬಿಟ್ಬಿಟ್ವಿ. ಸೊ ಬೀಚ್ ಹತ್ರ ಅಂದರೆ ಯಾವುದೇ ಡೇಂಜರ್ ಏನೂ ಇರೋದಿಲ್ಲ, ನೀಟಾಗಿ ಮೇಲೆ ಹೋಗುತ್ತೆ. ಅದಾದಮೇಲೆ ಬೀಳ್ಬೇಕಾದ್ರೆ ನೀಟಾಗಿ ನೀರೊಳಗೆ ಬಿದ್ದುಬಿಡುತ್ತೆ, ಏನೂ ಪ್ರಾಬ್ಲಮ್ ಇರೋಲ್ಲ. ಆ್ಯಂಡ್ ಬೀಚ್ ಹತ್ರನೇ ಇದನ್ನು ನೋಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ, ಹಾರಿಸೋದು ಕೂಡ ತುಂಬ ಚೆನ್ನಾಗಿರುತ್ತೆ, ಗಾಳಿ ಎಲ್ಲ ಇರುತ್ತೆ ಅಂತ ಹೇಳಿ. ಮತ್ತಿದು ಹನ್ನೆರಡು ಗಂಟೆ ಟೈಮಲ್ಲಿ ಎಷ್ಟು ಜನ ಹಾರಿಸಿದ್ರು ಗೊತ್ತಾ ಆಕಾಶ್ ಬುಟ್ಟಿ, ಆಕಾಶ್ ದೀಪ ಏನು ಹೇಳ್ತೀವಿ, ನೋಡೋದಕ್ಕಂತೂ ಅದು ಎಷ್ಟು ಚೆನ್ನಾಗಿತ್ತು. ಹನ್ನೆರಡು ಗಂಟೆ ಸಮಯ ಇದು ನೋಡಿ, ಎಷ್ಟು ಜನ ಇದ್ದಾರೆ ಬೀಚ್ ಹತ್ರ. ಮತ್ತು ಹನ್ನೆರಡು ಗಂಟೆ ಆಗ್ತಿದ್ದಂಗೆ ಸಿಕ್ಕಾಪಟ್ಟೆ ಪಟಾಕಿಗಳು ಎಲ್ಲ ದಿಕ್ಕಿಂದಲೂ ಹೊಡಿತಾನೆ ಇದ್ರು. ಅದು ನೋಡೋದಕ್ಕಂತೂ ತುಂಬ ಚೆನ್ನಾಗಿತ್ತು. ಎಲ್ಲರೂ ಹ್ಯಾಪಿ ನ್ಯೂ ಇಯರ್ ಹೇಳ್ಕೊಂಡು ಓಡಾಡ್ತಿದ್ರು, ಗೊತ್ತಿರೋರು ಗೊತ್ತಿಲ್ದಿರೋರು ಪ್ರತಿಯೊಬ್ಬರು ಒಬ್ರಿಗೊಬ್ರಿಗೆ ವಿಶ್ ಮಾಡ್ತಾಯಿದ್ರು. ನೋಡೋಕೆ ಚೆನ್ನಾಗಿತ್ತು. ಮೊದಲನೇ ಸಲ ನಾನು ಈ ಥರ ಹನ್ನೆರಡು ಗಂಟೆನಲ್ಲಿ ನ್ಯೂ ಇಯರ್ ಸೆಲೆಬ್ರೇಷನ್ಸ್ನ ನೋಡ್ತಾ ಇರೋದು. ತುಂಬಾ ಚೆನ್ನಾಗಿತ್ತು. ಮೊದಲನೇ ಸಲ ಸಲ ನೋಡಿದ್ದು ಅದು ಬೀಚ್ ಹತ್ರ ಈ ಥರ ಸೆಲೆಬ್ರೇಷನ್ಸ್ ನೋಡಿದ್ದು ತುಂಬಾ ಖುಷಿ ಆಯಿತು. ಸೊ ಹೀಗಿತ್ತು ನಮ್ಮ ಟ್ರಾವೆಲ್. ಇಷ್ಟು ಐದು ಆರು ದಿವಸದ ನಮ್ಮ ಟ್ರಿಪ್ ಜರ್ನಿ ನಿಮಗೆ ಎರಡು ವೀಡಿಯೋನಲ್ಲಿ ಕಂಪ್ರೆಸ್ ಮಾಡಿ ಹಾಕಿದ್ದೀನಿ. ಕಂಪ್ಲೀಟಾಗಿ ಪೂರ್ತಿ ಚಿಕ್ಕ ಚಿಕ್ಕ ಡೀಟೇಲ್ಸ್ನ ತೋರ್ಸೋಕ್ಕಾಗದಿದ್ರು ಎಷ್ಟಾಗುತ್ತೋ ಅಷ್ಟು ತೋರಿಸಿದ್ದೀನಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಕಮೆಂಟ್ಸಲ್ಲಿ ತಿಳಿಸಿ ಹೇಗೆ ಅನಿಸ್ತು ಅಂತ. ಸಿಗೋಣ ಮತ್ತೆ ಸೋಮವಾರ ದಿನ ವ್ಲಾಗ್ನಲ್ಲಿ. Okay, until then take care, bye.